ನಮಸ್ತೇ ವೀಕ್ಷಕರೇ, ಇವತ್ತು ನಮ್ಮ ಗೋಶಾಲೆಗೆ ಇನ್ನೊಂದು ಹೊಸ ಎಂಟ್ರಿ. ಗಂಗೆಗೆ ಮಗ ಹುಟ್ಟಿದ್ದಾನೆ. ಇವತ್ತು ಶುಕ್ರವಾರ. ಗಂಗೆಯ ಎರಡನೇ ಮಗ ಇವನು. ಅಂದ್ರೆ ಮೊದಲನೇ ಮಗು ಸುವರ್ಣ, ಬಲಭೀಮನ ಪಕ್ಕ ನಿಂತ್ಕೊಂಡಿರ್ತಾಳಲ್ವಾ ಸುವರ್ಣ, ಅವಳು ಗಂಗೆಯ ಮೊದಲನೇ ಮಗು. ಅವಳು ಬಲರಾಮನ ಹಾಗಿದ್ಲು ನೋಡ್ಲಿಕ್ಕೆ, ಅಮ್ಮನ ಥರ ಇರಲಿಲ್ಲ, ಅಪ್ಪನ ಥರ ಇದ್ಲು ಅವಳು ಸುವರ್ಣ. ಈಗ ಇವನು ಎರಡನೇ ಮಗು. ಎರಡನೇ ಮಗುಗೆ ಏನು ಹೆಸರಿಡೋಣ ನೀವೇ ಹೇಳಿ, ಈಗಲೇ ಕಮೆಂಟ್ ಮಾಡಿ. ಈ ಪುಟಾಣಿ ಗುಂಡಪ್ಪಂಗೆ ಏನು ಹೆಸರಿಡೋಣ? ಹಾ, ನಂದಿ ಅಂತ ಇಡೋಣ ಅಥವಾ ನಂದಿಕೇಶ್ವರ ಅಂತ ಇಡೋಣವಾ, ಅಥವಾ ಸುವರ್ಣನ್ ತಮ್ಮ ಅಂತ ಬೇರೆ ಹೆಸರು ಏನಾದರೂ ಇಡೋದಾ? ಏನ್ ಇಡ್ತೀರಾ ನೋಡಿ. ಗಂಗೆಯ ಮಗ, ಸುವರ್ಣನ ತಮ್ಮ, ಏನ್ ಹೆಸರಿಡ್ಬೋದು? ಪುಟ್ಟು ಆರಾಮಾಗಿದ್ದಾನೆ, ನಾರ್ಮಲ್ ಆಗಿ ಡೆಲಿವರಿ ಆಯ್ತು. ಅಮ್ಮ ಮಗ ಇಬ್ರು ಆರಾಮಾಗಿದ್ದಾರೆ. ಒಳ್ಳೆ ಇದು ಕುರಿಮರಿ ತರ ಕಾಣ್ತಿದೆ ಅಲ್ಲ ನೋಡ್ಲಿಕ್ಕೆ, ಅಲ್ದನ ಗುಂಡಣ್ಣ? ಹೌದೇ ಹೌದೇ, ನಿಂದೇ ಮಗ. ಕುರಿಮರಿ ಅಂದದೆ ಗಂಗೆಗೆ ಸಿಟ್ಟು ಬಂತು, ಅಲ್ಲ ಅಂದ್ಲೋಳು, ಕುರಿಮರಿ ಅಲ್ಲ ಇದು ನನ್ನ ಮರಿ ಅಂತ. ಅಲ್ದನ ಪುಟ್ಟು? ಎಂತ ಹೆಸರಿಡುವ ನಿಂಗೆ? ನಿಂಗೆ ಅಂತೊಳ್ಳೆ ಹೆಸರಿಡುವನಾ? ಅಂತ ಹೆಸರಿಡುವನ ನಿಂಗೆ? ತಾಯಿ ಹಾಲು ಕೊಡುವಾಗ ಸ್ವಲ್ಪ ಏನೋ ಗುದ್ದಾಡಿದ್ಲು ಅನ್ಸತ್ತೆ. ಅವಾಗ ಸ್ವಲ್ಪ ನೋಡಿ ಹೊಕ್ಕಳ ಬಳ್ಳಿ ಗಾಯ ಆಗಿದೆ, ರಕ್ತ ಬರ್ತಾ ಇದೆ ಹೊಕ್ಕಳ ಬಳ್ಳಿ ಇದಾಗಿ. ಅದಕ್ಕೀಗ ಏನು ಅಂತ ವ್ಯವಸ್ಥೆ ಮಾಡಿ ಚಿಕಿತ್ಸೆ ಮಾಡಬೇಕು. ನೋಡಿದ್ರಾ, ಬ್ಲೀಡಿಂಗ್ ಆಗ್ತಾ ಇದೆ, ಬ್ಲಡ್ ಬರ್ತಾ ಇದೆ ಹೊಕ್ಕಳ ಬಳ್ಳಿಗೆ. ತೊಂದರೆ ಇಲ್ಲ ಪುಟ್ಟ, ಔಷಧಿ ಎಲ್ಲ ಹಚ್ಕೊಡ್ತೆ, ಆರಾಮ್ ಮಾಡ್ಕೊಡ್ತೆ ನಿಂಗೆ. Don't worry, ಆರಾಮ್ ಮಾಡ್ಕೊಡ್ತೆ ನಿಂಗೆ. ಅದು ಅವಳು ಸ್ವಲ್ಪ ಹಾಗೆ ಕರು ಹಾಕಿದಾಗ ಒಂಚೂರು ಅಗ್ರೆಸಿವ್ ಆಗ್ತಾಳೆ ಗಂಗಾ. ಇವತ್ತು ಹಾಗೆ ಕರು ಹಾಕಿದ್ಮೇಲೆ ಹಾಲು ಕುಡ್ಸಕ್ಕೆ ಹೋಗ್ಬೇಕಲ್ಲ, ಹಾಲು ಕುಡ್ಸಕ್ಕೆ ಅಂತ ಹೋದ್ರೆ ತಕ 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 ಕುಣ್ದಿದ್ದಾಳೆ. ಆಗ ಅವನ ಹೊಕ್ಕಳು ಬಳ್ಳಿ ಇರುತ್ತಲ್ಲ, ಅದನ್ನು ಮೆಟ್ಟಿ ಗಾಯ ಆಗ್ಬಿಟ್ಟಿದೆ. ಅದರಿಂದ ರಕ್ತ ಬರ್ತಾ ಇದೆ. ತೊಂದರೆ ಇಲ್ಲ, ಆರಾಮ್ ಮಾಡ್ಕೊಡೋಣ ಇದು. ಏನಂತ ಔಷಧಿ ಎಲ್ಲ ಹಚ್ಚಿ ಆರಾಮ್ ಮಾಡ್ಕೊಡ್ವಾ.
ಈಗ ವೀಕ್ಷಕರೇ, ಬೇಗ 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 ಇವನಿಗೆ ಏನು ಹೆಸರು ಇಡಬೇಕಂತ ಈಗಲೇ ಕಮೆಂಟ್ ಮಾಡಿ. ಯಾವ ಹೆಸರು ಮೆಜಾರಿಟಿಯಾಗಿ ಬರುತ್ತೋ ಅದನ್ನೇ ಇಡೋಣ. ಲಾಸ್ಟ್ ಟೈಮು ಮೊನ್ನೆ ಶಬಲೆಗೆ ಹುಟ್ಟಿದಾಗ ನಾನು ಕೇಳಿದ್ದೆ, ಎಲ್ಲರೂ ಸುಮಂಗಲ ಅನ್ನೋ ಹೆಸರು ಜಾಸ್ತಿ ಜನ ಸಜೆಸ್ಟ್ ಮಾಡಿದ್ರಿ. ಹಾಗಾಗಿ ಅವಳಿಗೆ ಸುಮಂಗಲ ಅಂತವೇ ನಾಮಕರಣ ಮಾಡಿದ್ದೀವಿ. ಸುಮಂಗಲನೂ ತೋರಿಸ್ತೀನಿ ಈಗ, ಎಷ್ಟು ಚೆನ್ನಾಗಿದ್ದಾಳೆ, ಆರಾಮಾಗಿದ್ದಾಳೆ. ಹಾಗೆ ಇವತ್ತು ಈ ನಮ್ಮ ಪುಟ್ಟ ಪುಟಾಣಿ ಕರುವಿಗೆ, ಗಂಗೆಯ ಮಗ, ಸುವರ್ಣನ ತಮ್ಮ, ನೀವೇನು ಹೆಸರಿಡ್ತೀರಾ? ಇವತ್ತು ಶುಕ್ರವಾರ ದಿನ ಹುಟ್ಟಿದಾನವನು. ನೋಡಲಿಕ್ಕೆ ಈ ಥರ ಬಣ್ಣದಲ್ಲಿದ್ದಾನೆ. ಏನು ಹೆಸರಿಡ್ಬೋದು, ನೀವೇನು ಸಜೆಸ್ಟ್ ಮಾಡ್ತೀರಾ ಅನ್ನೋದನ್ನು ಈಗಲೇ ಕಮೆಂಟ್ ಮಾಡಿ. ಹಾಗೆ ಬನ್ನಿ, ನಾನಲ್ಲಿ ಸುವರ್ಣನ ತೋರಿಸ್ತೀನಿ, ಎಷ್ಟು ಚೆನ್ನಾಗಿದ್ದಾಳೆ ಸುವರ್ಣ ಅಂತ. ತಡೀರಿ, ನಿದ್ದೆಲಿದ್ದಾಳೆ. ಇಲ್ಲಿ ನೋಡಿ ಸುವರ್ಣ. ಓ, ಎಷ್ಟು ಕ್ಯೂಟಾಗಿ ನಿದ್ದೆ ಮಾಡಿದ್ದಾಳೆ. ಸುವರ್ಣ ಅಲ್ಲ, ಸುಮಂಗಲ. ಅಲ್ಲಿ ಗಂಗೆ ಮಗಳ ಹೆಸರು ಹೇಳ್ತಾ ಹೇಳ್ತಾ ಇವಳು ಸುಮಂಗಲ. ನೀವೆಲ್ಲ ಮೊನ್ನೆ ಸಜೆಸ್ಟ್ ಮಾಡಿದ್ರಿ ಅಲ್ವಾ, ಅವಳಿಗೆ ಸುಮಂಗಲ ಅಡ್ಡಿಲ್ಲ, ಮಂಗಲ ಸುಮಂಗಲ ಅಂತ ಎರಡು ಆಪ್ಷನ್ ಕೊಟ್ಟಿದ್ದೆ. ಅದರಲ್ಲಿ ನೀವೆಲ್ಲರೂ ಸುಮಂಗಲ ಒಂದು ತೂಕ ಜಾಸ್ತಿ ಅಂತ, ಮಧುಶ್ರವ ಕೂಡ ಸುಮಂಗಲ ಅಂತಾನೆ ಹೇಳ್ತಾ ಇದ್ದ. ಹೀಗೆ ಆಯ್ತು. ಸುಮಂಗಲ, ಸುಮಂಗಲ, ಎಷ್ಟು ಕ್ಯೂಟ್ ಇದ್ದಾಳಲ್ಲ. ಜೋರ್ ನಿದ್ದೆಲಿದ್ಲು. ಅಲ್ಲಿ ಅದೇನೋ ಬಾಗಿಲು ಶಬ್ದ ಆದ ತಕ್ಷಣ ಎದ್ಲು. ಸುಮಂಗಲ ಓಡಾಡ್ತಿರ್ತಾಳೆ, ಕುಣಿದಾಡ್ತಿರ್ತಾಳೆ. ಹಾಗೆ ಅವಳಿಗೆ ಎಲ್ಲಿ ಮಲಗಬೇಕು ಅನ್ಸತ್ತಾ, ಆ ಒಂದ್ಸತಿ ಇಲ್ಲಿ, ಒಂದ್ಸತಿ ಅಲ್ಲಿ, ಎಲ್ಲೆಲ್ಲೋ ಅವಳಿಗೆ ಮನ್ಸಿಗೆ ಬಂದಲ್ಲಿ ಹೋಗಿ ನಿದ್ದೆ. ನಿದ್ದೆ ಬಂದಾಗ ಅಷ್ಟು ಡೀಪ್ ಸ್ಲೀಪು. ಹಾಗೆ ಕುಣಿಯಕ್ಕೆ ಸ್ಟಾರ್ಟ್ ಮಾಡಿದ್ರೆ ಎಲ್ಲರ ಹತ್ರ ಕುಣಿದಾಡ್ತಾಳೆ. ಒಂದೊಂದ್ಸತಿ ಅಂತೂ ಯಾರ್ಯಾರ್ದೋ ಕೆಚ್ಚಲಿಗೆ ಹೋಗಿ ಹಾಲು ಕುಡಿಯಕ್ಕೆ ಹೋಗ್ಬಿಡ್ತಾಳೆ. ಆಮೇಲೆ ಮತ್ತೆ ಹೇಳ್ಬೇಕಾ, ಏ ಅವ್ಳು ನಿನ್ನಮ್ಮ ಅಲ್ಲ, ಇಲ್ಲಿದ್ದಾಳೆ ನಿನ್ನಮ್ಮ ಅಂತ. ಫುಲ್ ಕಿಲಾಡಿ, ಆದರೆ ಜಾಣೆ ನಮ್ಮ ಸುಮಂಗಲ. ಜಾಣೆ ಅಲ್ದ ನೀನು? ಈಗ ಸರಿ ನಿದ್ದೆಲಿದ್ದಾಳೆ. ಹೋದೆ ಹೋದೆ, ಮಲಗು ಮಲಗು. ಹಾಗೆ. ಸೊ ವೀಕ್ಷಕರೇ, ಇವತ್ತು ಗಂಗೆ ಮಗನಿಗೆ ಏನು ಹೆಸರಿಡ್ಬೇಕಂತ ಈಗಲೇ ಕಮೆಂಟ್ ಮಾಡಿ. ನೀವು ಸಜೆಸ್ಟ್ ಮಾಡಿದ ಹೆಸರನ್ನೇ ಇವತ್ತು ನಾವು ನಮ್ಮ ಈ ಪುಟ್ಟ ಗುಂಡಣ್ಣನಿಗೆ ಇಡ್ತೀವಿ. ಹಾಗಾಗಿ ಆದಷ್ಟು ಬೇಗ ಈಗಲೇ ಹೆಸರನ್ನ ಕಮೆಂಟ್ ಮಾಡಿ, ಏನು ಹೆಸರನ್ನ ಇಡೋದು ಅಂತ ಸಜೆಸ್ಟ್ ಮಾಡಿ. Thank you.